ಎಲ್ರಿಗೂ ನಮಸ್ಕಾರ. ನಾನು Mangala Gowramma ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಈಗ ಪ ಕೋಕೋನಟ್ ಪಡ್ಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿರಿ. ಎಷ್ಟು ಚೆನ್ನಾಗಿದೆ ನೋಡಿರಿ ಇದು ಕೋಕೋನಟ್ ಪಡ್ಡಿ. ಎಷ್ಟು ಸಾಫ್ಟಿಯಾಗಿ, ಎಷ್ಟು ಸ್ಪಾಂಜಿಯಾಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಕಟ್ ಮಾಡಿ ತೋರಿಸ್ತೀನಿ ನೋಡಿ. ತುಂಬ ನೋಡಿ ಎಷ್ಟು ಎಷ್ಟು ಇದ್ರಾಗಿದೆ ಅಂತ. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬೇಸಿಗೆನಲ್ಲಿ ತುಂಬಾ ತಂಪಿದೆ, ಸ್ಪಾಂಜಿಯಾಗಿದೆ ಬರುತ್ತೆ. ಎಂದ ವಯಸ್ಸಾದವರು, ಸಣ್ಣವರು, ದೊಡ್ಡವರು ಎಲ್ಲರೂ ಯಾರಿಗೂ ಏಜ್ ಲಿಮಿಟ್ ಇಲ್ಲದೆ ತಿನ್ಬೋದು. ಆರಾಮಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದು ಮಾಡೋಕ್ಕೆ ಏನೇನು ಬೇಕು, ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಕೊಬ್ಬರಿ ತೊಗೊಂಡಿದ್ದೀನಿ ನಾನು, ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ಮೇಲೆ ಸಿಪ್ಪೆ ತೆಗೆದು ಇದು ಮಾ ಸಿಪ್ಪೆ ತೆಗೆದು ಸಣ್ಣ ಸಣ್ಣಗೆ ಕಟ್ ಮಾಡಬೇಕು. ಇವಾಗ ನಾವು ಮೇಲೆ ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ ಕಟ್ ಮಾಡಿ. ಅದು ನೋಡಿರಿ ಎಷ್ಟು ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು ಕೋಕೋನಟ್ಟು ಮೈಗೆ. ಅದಕ್ಕೆ ನಾವು ಸಣ್ಣ ಸಣ್ಣಗೆ ಹೆಚ್ಕೊಂಬರೋಣ ಬನ್ನಿರಿ. ಮೇಲ್ಗಡೆ ಸ್ಕಿನ್ ಔಟ್ ಮಾಡಿ, ಮೇಲ್ಗಡೆ ಬ್ರೌನ್ ಕಲರ್ ತೆಗೆದು ನೋಡಿ, ಬ್ರೌನ್ ಕಲರ್ ತೆಗೆದು ನಾನು ಮತ್ತೆ ಸಣ್ಣ ಸಣ್ಣ ಪೀಸ್ಗಳು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೋಡಿರಿ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಚ ಹತ್ತತ್ರ ಒಂದು ಬಟ್ ಒಂದು ಎರಡು ಕಪ್ಪಾಗಷ್ಟಿದೆ. ಇದನ್ನು ಮಿಕ್ಸಿ ಮಾಡ್ಕೊಂಡು ಹಾಲು ತಗೊಳ್ಳೋಣ. ಇದರಿಂದ ಮಿಕ್ಸಿ ಮಾಡೋಣ ಬನ್ನಿರಿ. ಮಿಕ್ಸಿ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿಗೆ ಮಿಕ್ಸಿಯಿಂದ ಹಾಲು ತಗೊಳ್ಳೋಣ. ಹಾಲು ತಗೊಂಡು ಕರೆಕ್ಟಾಗಿ ನೀವು ಹಾಲು ಎಷ್ಟು ಬರುತ್ತೆ ಅಂತ ನೋಡ್ಕೊಂಡು ಅದಕ್ಕೆ ಆ ಮೆಸರ್ಮೆಂಟಲ್ಲಿ ನಾವು ಸಕ್ಕರೆ ಎಲ್ಲ ಹಾಕ್ಕೊಂಡು ಇದು ಮಾಡ್ಕೊಳ್ಳೋದು. ನೋಡಿರಿ, ಚೆನ್ನಾಗಿ ಇದು ಮಾಡಿರಿ. ಫುಲ್ ಮಿಕ್ಸಿಗೆ ಹಾಕ್ಬಿಟ್ಟು ಹಾಲು ನೋಡಿರಿ ಆ ಥರ ಬೇಸಿನಲ್ಲಿ ಒಂದು ಆ ಬಾಣಲೆನಲ್ಲಿ, ಬಾಣಲೆ ಮೇಲ್ಗಡೆ ಫಿಲ್ಟ್ರ್ ಜಾಲರಿ ಇಟ್ಬಿಟ್ಟು ಅದ್ರ ಮೇಲೆ ಚೆನ್ನಾಗಿ ಪ್ರೆಸ್ ಮಾಡಿ, ಅದೊಂದು ಸೌಟಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿದ್ರೆ ಬರ್ತಿಲ್ಲ. ಬಟ್ಟೆನಲ್ಲಿ ಒಂದು ತೆಳುವಾದ ಬಟ್ಟೆನಲ್ಲಿ ತೊಗೊಂಡು ಬಟ್ಟೆನಲ್ಲಿ ಹಾಕ್ಬಿಟ್ಟು ಇದು ಮಾಡಿದ್ರೂ ಚೆನ್ನಾಗಿ ಹಾಲು ಬರುತ್ತೆ. ಆ ಹಾಲಿಂದ ಫುಲ್ ಹಾಲು ತೊಗೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ ಅಷ್ಟು ಹಾಲು ಎಷ್ಟು ಚೆನ್ನಾಗಿ ಬಂದಿದೆ ಹಾಲು. ಫುಲ್ ಹಾಲು ತೊಗೊಂಡು ಬಂದಮೇಲೆ ಮತ್ತೆ ಮಾಡೋಣ, ಎಲ್ಲ ತೊಗೊಳೋಣ ಹಾಲು. ನೋಡಿರಿ ಫುಲ್ ಎಷ್ಟೊಂದು ಹಾಲು ಬಂದಿದೆ. ಅದರಲ್ಲಿ ಬರೀ ಒಂದೂವರೆ ಒಂದೂವರೆ ತೆಂಗಿನಕಾಯಿ, ಒಂದು ಒಂದು ಮೂರು ಚಿಪ್ಪಲ್ಲಿ ಎಷ್ಟೊಂದು ಹಾಲು ಬಂದಿದೆ. ನಾವು ಫಸ್ಟು ಒಂದು ಅರ್ಧ ಕಪ್ಪು ಇದು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಕಪ್ಪಾಗೋಷ್ಟು ಸ ಕಾರ್ನ್ ಫ್ಲೋರ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇದೇ ಹಾಲನ್ನು, ತೆಂಗಿನಕಾಯಿ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮೆಲ್ಟ್ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಫುಲ್ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಆ ಕಪ್ಪ ಈ ಕಪ್ಪಲ್ಲಿ ತೊಗೊಂಡಿರೋದು ನಾನು. ಈ ಕಪ್ಪಲ್ಲಿ ಒಂದು ಅರ್ಧಕ್ಕಿಂತ ಜಾಸ್ತಿ ಅಷ್ಟು ತೊಗೊಂಡಿದ್ದೀನಿ.
ಅದನ್ನು ಕಾರ್ನ್ಫ್ಲೋರು ಕಾರ್ನ್ಫ್ಲೋರ್ ತೊಗೊಂಡು ಅದನ್ನು ಚೆನ್ನಾಗಿ ಅದೇ ತೆಂಗಿನಕಾಯಿ ಹಾಲಲ್ಲಿ ಹಾಲು ತೆಗ್ದಿದ್ದೀನಲ್ಲ, ಆ ಹಾಲನ್ನೇ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೆಂಗೆ ಮಿಕ್ಸ್ ಮಾಡಬೇಕು ಅಂದರೆ ಚೂರು ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತು ಅದನ್ನು ನೋಡಿ ಚೆನ್ನಾಗಿ ಗಂಟಿಲ್ಲದೆ ಮಿಕ್ಸ್ ಮಾಡಿದ್ದಾಗಿದೆ. ಈಗ ಸ್ಟವ್ ಅಂಟಿಸಿ ಇದನ್ನು ಹಾಲನ್ನು ಕಾಯೋಕ್ಕಿಡೋಣ. ಸ್ಟವ್ ಅಂಟಿಸಿ ಒಂದು ನಿಮಿಷನೂ ಸ್ಟವ್ ನಿಲ್ಲಿಸಬಾರ್ದು, ತಿರುಗಿಸೋದು. ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು. ನೋಡಿರಿ ಎಷ್ಟು ಕನ್ ಎಷ್ಟು ಚೆನ್ನಾಗಿದೆ ಹಾಲು, ಅಷ್ಟು ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಿ ಬರುತ್ತೆ ಹಾಲು. ಫ್ರೆಂಡ್ಸ್, ಇದೇ ಹಾಲಿಂದ ನಾವು ಎಣ್ಣೆ ತೆಗಿಬೋದು, ಕೊಬ್ಬರಿ ಹಾಗೂ ಇದು ಮಾಡ್ಬೋದು. ನೋಡಿರಿ, ಅದ್ರಕ್ಕೆ ಹಾಕೋಣ. ಅದಕ್ಕೆ ಹಾಕ್ಕೊಂಡು ಫುಲ್ಲು ಮಿಕ್ಸ್ ಮಾಡಬೇಕು ಪೂರ್ತಿ. ಅದ್ರಲ್ಲಿ ಹಾಕ್ಕೊಳ್ಳೋಣ. ಕರ್ಕ ಏನು ಕಾರ್ನ್ಫ್ಲೋರ್ ಕಲಸಿದ್ದೀನಲ್ಲ, ಮಿಕ್ಸ್ ಮಾಡಿದ್ದೀನಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹೆಂಗಂದರೆ ಫುಲ್ಲು ಒಂದು ನಿಮಿಷ ಬ ಇದಾಗಬಾರ್ದು, ಗಂಟ ತಳ ಅಂಟ್ಬಿಡುತ್ತೆ, ಗಂಟಾಗ್ಬಿಡುತ್ತೆ. ಒಂದು ನಿಮಿಷನೂ ತಿರುಗಿಸ್ತೀವಿ ವೇಸ್ಟ್ ಮಾಡಿದ್ರೆ. ಸಕ್ಕರೆ ಹಾಕ್ಕೊಳ್ಳೋಣ. ನಮಗೆ ಒಂದು ಒಂದು ಏಳು ಸ್ಪೂನ್ ಹಾಕ್ಕೊಂಡಿದ್ದೀನಿ ಹತ್ತತ್ರ. ಏಳು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ, ಏಳು ಏಳು ಕಾಲು ಸ್ಪೂನ್ ಹಾಕಿದ್ದೀನಿ. ಆರಾಮಾಗಿ ನೀವು ನಿಮ್ಮ ಸ್ವೀಟ್ ನಿಮ್ಮ ಟೇಸ್ಟ್ಗೆ ಹೆಂಗೆ ಎಷ್ಟು ಸ್ವೀಟ್ ಬೇಕು, ನೀವು ಎಷ್ಟು ಸ್ವೀಟ್ ತಿನ್ನೋಕೆ ಇಷ್ಟಪಡ್ತೀರೋ ಆ ಥರ ನೀವು ಹಾಕ್ಕೊಳ್ಳಿ. ಅದು ಕೋಕೋನಟ್ ಆಯಿಲ್, ಕೋಕೋನಟ್ ಹಾಲಲ್ಲೂ ಸ್ವೀಟ್ ಸ್ವೀಟ್ನಂಶ ಇರುತ್ತೆ. ಹಾಗಾಗಿ ನೀವು ಇದು ಮಾಡ್ಕೊಂಡು ಬಂದು ಒಂದು ಬಟ್ಲಲ್ಲಿ ತುಪ್ಪ ಸವರಿ ಇಟ್ಕೊಳ್ಳೋಣ. ಯಾಕಂದರೆ ಇದೆಲ್ಲ ಆದಮೇಲೆ ಅದಕ್ಕೆ ಹಾಕಿ ಫ್ರಿಡ್ಜಲ್ಲಿ ಇಡೋಕ್ಕೆ ಬಟ್ಲ ಕ್ಲೀನಾಗಿ ತುಪ್ಪ ಸವರಿ ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಅಷ್ಟರೊಳಗಡೆ ಇದು ಕಾಯ್ತಾ ಇದೆ. ಕಾಯಬೇಕು, ತಿರುಗಿಸ್ತಾನೇ ಇರಬೇಕು, ಒಂದು ನಿಮಿಷನೂ ಬಿಡಬಾರ್ದು ನೋಡಿರಿ. ಅದು ಎಷ್ಟು ಹೆಂಗೆ ಒಂದು ಫುಲ್ಲು ಅಂಟ್ಕೊಂಬಿಡ್ತು, ಒಂದು ಸೆಕೆಂಡು ನಿಲ್ಲಿಸ್ದಿರ ಇದು ಮಾಡಬೇಕು. ನೋಡಿರಿ, ಈ ಥರ ಹದವಾಗಿ ಬರ್ತಾಯಿದೆ ನೋಡಿರಿ. ಸ್ವಲ್ಪ ಈ ಕನ್ಸಿಸ್ಟೆನ್ಸಿ ಬರಬೇಕು ನೋಡಿರಿ, ಆ ಥರ ಬರಬೇಕು, ಇನ್ನೂ ಬರಬೇಕು, ಇನ್ನೂ ಚೆನ್ನಾಗಿ ಹೆಂಗೆ ಗಂಟು ಗಂಟು ಕಟ್ತಾ ಇರುತ್ತೆ. ಗಂಟನ್ನು ಒಡ್ಕೊಂಡು ಒಡ್ಕೊಂಡು ಫುಲ್ಲು ನಾವು ಇದು ಮಾಡಬೇಕು, ತಿರುಗಿಸ್ಕೊಂಡು ಗಂಟು ಗಂಟಾಗಿರೋದನ್ನು ಒಡೆದು ಒಡ್ಕೊಂಡು ಇದು ಮಾಡಬೇಕು. ಮಾಡ್ಕೊಂಡು ಇದು ತಿರುಗಿಸ್ತಾನೇ ಇರಬೇಕು. ಚೆನ್ನಾಗಿ ತಿರುಗಿಸಿ ತಿರುಗಿಸಿ ಅದೊಂದು ಹದಕ್ಕೆ ಬರುತ್ತೆ, ತಳ ಬಿಡೋ ಥರ ಬರುತ್ತೆ. ಆ ತಳ ಬಿಡೋ ಥರ ಬಂದಾಗ ಅದನ್ನು ಇದು ಮಾಡ ಅದು ತಳ ಬಿಡೋ ಥರ ಬಂದಾಗ ನೀವು ಎತ್ತಿ ನೋಡಬೇಕು. ಎತ್ತಿ ನೋಡಿದಾಗ ನಿಧಾನಕ್ಕೆ ಹಿಂಗೆ ಬಿಟ್ಟರೆ ಸ್ಲೋವಾಗಿ ಬೀಳಬೇಕು ಕೆಳಗಡೆ. ಆ ಥರ ಚೆನ್ನಾಗಿ ತಿರುಗಿಸಿ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು ಫ್ರೆಂಡ್ಸ್. ಬೇಸಿಗೆ ಕಾಲ ಬೇರೆ ಇದು, ಈ ಟೈಮಲ್ಲಿ ಮಾಡ್ಕೊಂಡು ತಿನ್ನಿರಿ. ತುಂಬ ಸುಲಭ ಇದೆ ಮಾಡೋದು, ಆರಾಮಾಗಿ ಮಾಡ್ಕೊಂಡು ತಿನ್ನಿರಿ. ಎಷ್ಟು ಚೆನ್ನಾಗಿದೆ. ಒನ್ ಟೈಮ್ ನೀವು ಮಾಡ್ಕೊಂಡು ತಿಂದರೆ ಮತ್ತೆ ಮತ್ತೆ ನೀವು ಮಾಡ್ಕೊಂಡು ತಿಂದು ಕಾಯಿ ಇದ್ದರೆ ಮನೇಲಿ ಮಾಡ್ಕೊಂಡು ತಿಂದೇ ತಿಂತೀರ. ಅದು ಈ ಬೇಸಿಗೆನಲ್ಲಂತೂ ತುಂಬ ಇಷ್ಟ ಆಗುತ್ತೆ. ಮಾಡ್ಕೊಂಡು ಮಾಡಿದ ಮೇಲೆ ಗೊತ್ತಾಗುತ್ತೆ ಅದ್ರ ಟೇಸ್ಟ್ ಏನು ಅಂತ. ಮಾಡ್ಕೊಳ್ಳಿ ಖಂಡಿತ, ಮಾಡಿಕೊಂಡು ಅದು ಹೊಸ ಟೇಸ್ಟ್ ನೋಡಿ ನೀವು. ಯಾವಾಗಲೂ ಒಂದೇ ಥರ ಟೇಸ್ಟ್ ಮಾಡೋದಕ್ಕಿಂತ ಈ ಥರನೂ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಇದೇ ಎಳನೀರು ಕೊಬ್ಬರಿನಲ್ಲೂ ಮಾಡ್ಕೋಬೋದು. ಅದು ಅದೇನು ಮುಂದೆ ಸ್ಕಿನ್ ಏನು ಔಟ್ ಮಾಡೋಷ್ಟಿರಲ್ಲ, ಆ ಥರ ಅದರಲ್ಲೂ ಮಾಡ್ಕೋಬೋದು, ಇದರಲ್ಲೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ.
ಎಳ್ನೀರ್ದು ಗಂಜಿ ಬರುತ್ತಲ್ಲ, ದಪ್ಪ ಗಂಜಿ, ಆ ಗಂಜಿನಲ್ಲೂ ಆರಾಮಾಗಿ ಮಾಡ್ಕೋಬೋದು. ಫುಲ್ಲು ಮಾಡಿಕೊಂಡು ಆರಾಮಾಗಿ ಈ ಥರ ಟೇಸ್ಟ್ ಮಾಡಿ ನೋಡಿರಿ. ಈ ಥರ ಬೀಳ್ಬೇಕು ಮೇಲೆ ಬಿದ್ದು ಆಯ್ತು. ಈಗ ಬಟ್ಲಿಗೆ ಹಾಕೋಣ. ನೋಡಿ, ಆ ಕನ್ಸಿಸ್ಟೆನ್ಸಿ ಬರಬೇಕು ಫುಲ್ಲು. ನೋಡಿ, ಆ ಥರ ಬರಬೇಕು. ಆ ಥರ ಬಂದಾಗ ನಾವು ಒಂದು ಕಪ್ ತುಪ್ಪ ಸವರಿಟ್ಟಿದ್ದೀನಲ್ಲ, ಆ ತುಪ್ಪ ಸವರಿಟ್ಟಿರೋ ಬಟ್ಲಿಗೆ ಹಾಕೋಣ. ಫುಲ್ಲು ತುಪ್ಪ ಸವರಿರೋ ಬಟ್ಲಿಗೆ ಹಾಕಿ ಕ್ಲೀನಾಗಿ ಹಿಂಗೆ ಇದು ಮಾಡಿಕೊಂಡು ಫುಲ್ ಹಿಂಗೆ ಹಿಂಗೆ ಸರ್ಸೋಣ ಕಂಪ್ಲೀಟ್. ಆ ಥರ ಆ ಥರ ಮಾಡಿದ್ರೆ ಕ್ಲೀನಾಗಿ ಹಂಗೆ ಮಾಡಿದ್ರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ನೀಟಾಗಿ ಬೌಲ್ ಬೌಲ್ ಶೇಪ್ ಬರುತ್ತದು. ಬೌಲ್ ಶೇಪ್ ಬಂದಮೇಲೆ ಅದನ್ನು ಫ್ರಿಜ್ಜಲ್ಲಿ ಇಟ್ಟು ಬರೋಣ. ಫ್ರಿಜ್ಜಲ್ಲಿ ಎರಡು ಅವರ್ ಇಡಬೇಕಾಗುತ್ತೆ. ಇಟ್ಟು ಬಂದು ಫ್ರಿಜ್ಜಲ್ಲಿಂದ ತೊಗೊಂಬಂದಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ನೋಡಿರಿ, ಅದು ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿರಿ ಎಷ್ಟು ಸ್ಪಾಂಜಿಯಾಗಿ ಹೆಂಗೆ ಬಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಂಡು ತಿನ್ನಿರಿ ನೀವು, ಗೊತ್ತಾಗುತ್ತೆ. ಒಂದೆರಡು ಡ್ರೈ ಫ್ರೂಟ್ಸ್ನ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಮಾಡಿಕೊಂಡು ಆರಾಮಾಗಿ ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ಫ್ರೆಂಡ್ಸ್ ಮಾಡಿ ಮಾಡ್ಕೊಂಡು ತಿನ್ನಿರಿ. ಇದು ಈ ವಿಡಿಯೋ ತುಂಬ ಇಷ್ಟ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ತುಂಬ ಎಲ್ಲರಿಗೂ ಒಳ್ಳೆಯದಾಗಲಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಎಲ್ರಿಗೂ. Thank you.